ಎಲ್ಲರಿಗೂ ನಮಸ್ಕಾರ. ಅಯ್ಯೋ, ಕೇಸರಿ ಬಾತ್ ಕೊಡು ಅಂದರೆ ಖಾರ ಬಾತ್ ಕೊಟ್ಬಿಟ್ಟಿದ್ದಾನೆ. ಅದನ್ನು ಎಕ್ಸ್ಚೇಂಜ್ ಮಾಡಿಸ್ಬೇಕು. ಇವತ್ತು ಭಾನುವಾರ ಆಗಿದ್ದರಿಂದ ಎದ್ದಿದ್ದು ಲೇಟು. ಒಂದೊಂದು ಸಲ ಹೆಲ್ತ್ ಪ್ರಾಬ್ಲಮ್ಮು ಇರುತ್ತಲ್ವ, ಆಗ ಹೊರ್ಗಡೆಯಿಂದ ತಿಂಡಿ ತರಿಸ್ಬಿಡ್ತೀವಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ಒಂದು ಮಸಾಲೆ ದೋಸೆ ತರಿಸಿದ್ವಿ. ನನ್ನ ಮಗನಿಗೆ ಮಸಾಲೆ ದೋಸೆ ಇಷ್ಟ, ಸರಿ ಅಂದ್ಬಿಟ್ಟು ಮಸಾಲೆ ದೋಸೆ ಈ ಥರ ಇದೆ. ಮಸಾಲೆ ದೋಸೆ ಚೆನ್ನಾಗಿರುತ್ತೆ, ಒಳ್ಳೆ ಹೋಟ್ಲಲ್ಲೇ ತರಿಸಿದ್ದು. ಆದರೆ ಈ ಖಾರ ಬಾತ್ ಕೊಟ್ಟಿದ್ದು ನನಗೆ ಇಷ್ಟ ಆಗಲಿಲ್ಲ. ನೆಕ್ಸ್ಟು ನಾನು ಎರಡು ರವೆ ಉಡ್ಲಿ ಎರಡು ರವೆ ಇಡ್ಲಿನ ತರಿಸಿದ್ದೀನಿ. ರವೆ ಇಡ್ಲಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ರವೆ ಇಡ್ಲಿ ಈ ಥರ ಹಾಕಿ ಮಾಡಿರ್ತಾರೆ. ನನಗೆ ರವೆ ಇಡ್ಲಿ, ನನ್ನ ಮಗನಿಗೆ ಮಸಾಲೆ ದೋಸೆ. ಅದ್ರ ಜೊತೆಗೆ ಚಟ್ನಿ ಮತ್ತು ಸಾಗು ಕೊಟ್ಟಿದ್ದಾರೆ. ಚಟ್ನಿ ಆಲ್ರೆಡಿ ಇಲ್ಲಿ ಸ್ಟೀಲ್ ಬೌಲಲ್ಲಿ ಹಾಕಿಟ್ಟಿದ್ದೀನಿ. ಇದು ಬಂದು ಸಾಗು ಸಾಗು ಕೊಟ್ಟಿದ್ದಾರೆ ರವೆ ಇಡ್ಲಿಗೆ. ಮತ್ತು ಉದ್ದಿನ ವಡೆಗೆ ಸಾಂಬಾರು ಸಹ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಎಲ್ಲನೂ. ನಾನು ರವೆ ಇಡ್ಲಿಗೆ ಸಾಗು ಹಾಕ್ಕೊಳ್ತಿದ್ದೀನಿ. ಸಾಗು ಏನೋ ಸ್ವಲ್ಪ ಚಕ್ಕೆದು ಸ್ಮೆಲ್ ಜಾಸ್ತಿ ಬರ್ತಾಯಿತ್ತು. ಮಸಾಲೆ ಐಟಮ್ ಜಾಸ್ತಿ ಆಗ್ಬಿಟ್ರೆ ತಿನ್ನೋಕ್ಕೂ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದ್ರ ಜೊತೆಗೆ ಚಟ್ನಿ ಚಟ್ನಿ ಚೆನ್ನಾಗಿದೆ, ಕಾಯಿ ಚಟ್ನಿ. ನೋಡೋಣ, ತಿಂದು ನೋಡಿದ್ರೆ ಗೊತ್ತಾಗುತ್ತಲ್ವ ಯಾವ ಥರ ಇರುತ್ತೆ ಅಂತ. ಏನೇ ಆದ್ರೂ ಮನೆ ತಿಂಡಿ ಮುಂದೆ ಯಾವ ಹೋಟ್ಲು ತಿಂಡಿನೂ ಸಮ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ಒಂದು ಉಪ್ಪಿಟ್ಟು ಅಥವಾ ಒಂದು ಅವಲಕ್ಕಿನೋ ಅಥವಾ ಒಂದು ಚಿತ್ರಾನ್ನನೋ ಒಗ್ಗರಣೆ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಬಟ್ ಫಾರ್ ಟೈಮ್ ಬೀಯಿಂಗ್ ಏನು ಮಾಡೋಕ್ಕೂ ಆಗಲ್ಲ. ಕೆಲವು ಸಲ ಎಮರ್ಜೆನ್ಸಿಗೆ ಈ ರೀತಿ ಹೊರಗಡೆನೂ ತರಿಸ್ಕೊಂಡು ತಿನ್ನಬೇಕಾಗುತ್ತೆ. ಯಾವಾಗಲೂ ಅಲ್ಲ, ಕೆಲವು ಸಲ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೀವು ಕಮೆಂಟ್ಸ್ ಮಾಡೋದ್ರಿಂದ ನಾವು ಮಾಡೋ ಸಣ್ಣ ಸಣ್ಣ ತಪ್ಪುಗಳನ್ನು ಸಹ ತಿದ್ಕೊಳ್ಬಹುದು.